ಮದುವೆಯಾಗಿದ್ದರೂ ಪರಸಂಗದ ಸಹವಾಸ ನಿಮ್ಮ ಜೀವನದಲ್ಲಿ ಗೊಂದಲಮಯವಾಗಿದೆಯೇ? ಇದು ಸರಿಯೇ ತಪ್ಪೇ, ಮಾಡಬಹುದೇ ಮಾಡಬಾರದೇ ಎನ್ನುವ ಈ ಕುತೂಹಲ ಗೊಂದಲಗಳಿದ್ದಲ್ಲಿ ಖಂಡಿತವಾಗಿಯೂ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಂತರ ಬೆಲ್ ಐಕಾನ್ ಟಚ್ ಮಾಡಿ. ನಾವು ನೀಡುವಂತಹ ಪ್ರತಿ ಮಾಹಿತಿಗಳು ನಿಮಗೆ ಉಚಿತವಾಗಿ ಲಭ್ಯವಾಗುತ್ತೆ. ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಶೇಷಗಿರಿ ಭಟ್ ಗುರುಗಳಿಗೆ ಒಂದು ಕರೆ ಮಾಡಿ, ಎಲ್ಲ ಸಮಸ್ಯೆಗೂ ಶೀಘ್ರ ಪರಿಹಾರ ಶಾಶ್ವತವಾಗಿ ನೀಡ್ತಾರೆ. ಜೀವನದಲ್ಲಿ ಅನೇಕ ರೀತಿಯಾದಂತಹ ಸಂಬಂಧಗಳನ್ನು ನಾವು ನೋಡಬಹುದು, ಕೇಳಿರಬಹುದು. ಪ್ರೇಮ ಸಂಬಂಧ, ಸ್ನೇಹ ಸಂಬಂಧ, ಪ್ರೀತಿ ವಿಶ್ವಾಸದ ಸಂಬಂಧಗಳು, ಇದಕ್ಕೂ ಮೀರಿದ್ದು ಕೆಲವು ಸಂಬಂಧಗಳಿರುತ್ತೆ. ಅದು ನಿಮಗೆ ಪವಿತ್ರವಾದ ಬಂಧನವಾದರೂ ಹೊರಗಡೆ ಜಗತ್ತಿಗೆ ಅದು ಅನೈತಿಕ ಸಂಬಂಧವಾಗಿ ಕಾಣುತ್ತದೆ. ಇದು ಮಾಡುವುದು ಸರಿಯೇ ತಪ್ಪೇ ಎನ್ನುವ ವಿಚಾರಕ್ಕೆ ನೋಡುವುದಾದರೆ ಕೆಲವರಿಗೆ ಇನ್ನೂ ಗೊಂದಲದಲ್ಲಿರುತ್ತಾರೆ. ಅಂತಹ ಗೊಂದಲಗಳಿದ್ದಾಗ ಪರಿಹರಿಸಿಕೊಳ್ಳುವುದು ಸೂಕ್ತವಾದದ್ದು. ಇಂತಹ ಸಮಸ್ಯೆಗಳು ಎದುರಾದಾಗ ಯಾವಾಗಲೂ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡಿಕೊಳ್ಳಬೇಕು. ಕೆಲವು ಬಾರಿ ತಾಳ್ಮೆಯಿಂದ ಯೋಚನೆ ಮಾಡಬೇಕು. ಯಾರಿಗೆ ಯಾವುದು ಅಗತ್ಯವಿಲ್ಲವೋ ಅದು ಅವರಿಗೆ ಬೇರೆಯ ರೂಪದಲ್ಲಿ ದೇವರು ನೀಡಿರುತ್ತಾನೆ ಎನ್ನುವ ಸೂಚನೆ ಇದಾಗಿರುತ್ತೆ. ಇಷ್ಟಪಟ್ಟವರ ಜೊತೆಯಲ್ಲಿ ಇದು ನಡೆದುಕೊಂಡರೆ ತಪ್ಪಿಲ್ಲ. ಆದರೆ ಅದನ್ನೇ ಒಂದು ಚಟವಾಗಿ ಸಿಕ್ಕ ಸಿಕ್ಕವರ ಜೊತೆಯಲ್ಲಿ ಇದನ್ನು ಮಾಡಿಕೊಂಡು ಬಂದರೆ ಖಂಡಿತವಾಗಿಯೂ ಇದು ಅನೈತಿಕವಾಗಿ ಪರಿಣಮಿಸುತ್ತದೆ. ಇದರ ಪ್ರತಿಫಲವೇ ದೈಹಿಕ ಮಾನಸಿಕವಾಗಿ ಚಿಂತೆಗೀಡಾಗುವುದು. ಅತಿಯಾದ ಆಸೆ ಗತಿಗೇಡಾಗುವ ಸಾಧ್ಯತೆ ಇರುತ್ತೆ. ಯಾವುದು ಎಷ್ಟು ದಕ್ಕಬೇಕೋ ಅದು ಅಷ್ಟೇ ದಕ್ಕುತ್ತದೆ. ಮಿತಿಮೀರಿ ಆಸೆ ಪಡುವುದರಿಂದ ದುಃಖಕ್ಕೆ ಕಾರಣವಾಗುತ್ತದೆ. ಆದ್ದರಿಂದ ಯಾವುದು ಸಿಗುತ್ತದೆ ಎನ್ನುವ ಆಸೆ ಇರುತ್ತದೋ ಅದನ್ನು ಪಡೆದುಕೊಳ್ಳಿ. ಸಿಗುವುದಿಲ್ಲವೇ ಇಲ್ಲ ಅನ್ನುವುದನ್ನು ಮಾನಸಿಕವಾಗಿ ಚಿಂತೆ ಮಾಡದೆ ಅದರ ಕಡೆಗೆ ನಿರ್ಲಕ್ಷ್ಯ ಮಾಡುವುದು ಒಳಿತಾಗುತ್ತದೆ. ಇನ್ನೂ ಒಂದು ವೇಳೆ ಇಂತಹ ಸಂಬಂಧದಿಂದ ಹೊರಗೆ ಬರಬೇಕು ಅನ್ನುವವರು ಅಥವಾ ಬೇರೆ ಯಾವುದಾದರೂ ಒಂದು ಸಂಬಂಧ ನಮಗೆ ಆಗುತ್ತದೆಯೇ ಎನ್ನುವ ಗೊಂದಲದಲ್ಲಿರುವವರು ಖಂಡಿತವಾಗಿಯೂ ಪರಿಹಾರ ಮಾಡಿಕೊಳ್ಳಲೇಬೇಕು. ಅದಕ್ಕಾಗಿ ಶೇಷಗಿರಿ ಭಟ್ ಗುರುಗಳಿಗೆ ಇವತ್ತೇ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಗೌಪ್ಯವಾಗಿ ಇಟ್ಟು ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಮತ್ತು ಸರಳ ಶೀಘ್ರ ಪರಿಹಾರವನ್ನು ಮಾಡಿಕೊಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.